ಇಹಲೋಕ ತ್ಯಜಿಸಿದ ರಾಮೋಜಿ ರಾವ್ ಕರ್ನಾಟಕ ರಾಜ್ಯ ಪತ್ರಕರ್ತರ ಸಂಘದಿಂದ ಶ್ರದ್ಧಾಂಜಲಿ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ, ಆಂಧ್ರಪ್ರದೇಶ ಮೂಲದ ಮಾಧ್ಯಮ ಲೋಕದ ದಿಗ್ಗಜರು ಹಾಗೂ ಈ ನಾಡು ಮತ್ತು ಇಟಿವಿ ಮಾಧ್ಯಮ ಸಂಸ್ಥೆಗಳ ನಿರ್ಮಾತೃಗಳಾದ ರಾಮೋಜಿರಾವ್ ಅವರು ಶನಿವಾರ ಇಹಲೋಕ ತ್ಯಜಿಸಿದ್ದು, ಅವರ ಅಗಲಿಕೆಗೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ಪತ್ರಕರ್ತರ ಸಂಘದಿಂದ ಶ್ರದ್ಧಾಂಜಲಿ ಅರ್ಪಿಸಲಾಯಿತು. ಹಿರಿಯ ಪತ್ರಕರ್ತ ಹಾಗೂ ಸಂಘದ ಗೌರವ ಅಧ್ಯಕ್ಷರಾದ ವಿಜಿ ಋಷಭೇಂದ್ರ ನುಡಿನಮನ ಸಲ್ಲಿಸಿ ಮಾತನಾಡಿದರು. ರಾಷ್ಟ್ರ ಕಂಡ ಹಿರಿಯ ಪತ್ರಕರ್ತರು ಹಾಗೂ ಮಾಧ್ಯಮ ದಿಗ್ಗಜರಲ್ಲಿ ರಾಮೋಜಿರಾವ್ರವರು ಪ್ರಮುಖರಾಗಿದ್ದಾರೆ. ಅವರ ಅಗಲಿಕೆ ಪತ್ರಿಕೋದ್ಯಮ ಹಾಗೂ ಮಾಧ್ಯಮ ಲೋಕಕ್ಕೆ ತುಂಬಲಾರದ ನಷ್ಟವಾಗಿದೆ. ಅವರು ಸಿನಿಮಾ ಕ್ಷೇತ್ರ ಹಾಗೂ ಮಾಧ್ಯಮ ಕ್ಷೇತ್ರಕ್ಕೆ ತಮ್ಮದೇ ಆದ ಛಾಪನ್ನ ಮೂಡಿಸಿದ್ದರು. ಅವರು ಇಟಿವಿ ಹಾಗೂ ಈನಾಡು ಮಾಧ್ಯಮ ವೃಂದವನ್ನು ಹುಟ್ಟುಹಾಕಿದ್ದು, ರಾಮೋಜಿ ಫಿಲ್ಮ್ ಸಿಟಿ ನಿರ್ಮಾತೃಗಳಾದ ರಾಮೋಜಿರಾವ್ ಎಂಬತ್ತೆಂಟು ವರ್ಷ ಶನಿವಾರ ಇಹಲೋಕ ತ್ಯಜಿಸಿದ್ದಾರೆ. ರಾಮೋಜಿರಾವ್ರವರ ಅಗಲಿಕೆಯಿಂದಾಗಿ ಮಾಧ್ಯಮ ಕ್ಷೇತ್ರಕ್ಕೆ ತುಂಬಲಾರದ ನಷ್ಟವಾಗಿದೆ ಎಂದು ರಾಮೋಜಿರಾವ್ರವರ ಅಗಲಿಕೆಗೆ ಹಾಗೂ ಅವರ ಆತ್ಮಕ್ಕೆ ಶಾಂತಿ ಕೋರಿ ಒಂದು ನಿಮಿಷ ಮೌನಾಚರಣೆ ಆಚರಿಸಲಾಯಿತು. ಕರ್ನಾಟಕ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಸಾಲುಮನಿ ರಾಘವೇಂದ್ರ, ಪತ್ರಕರ್ತರಾದ ಟಿ ಭಾಗ್ಯಮ್ಮ, ಪ್ರಧಾನ ಕಾರ್ಯದರ್ಶಿ Gunnalli Shridhara, Abdul Haseeb, Y Mahadeva, E M Basavarajaswamy, Gunni Raghavendra, Meenukere Thippeswamy ಮತ್ತು ಸಿ ಅರುಣ್ ಕುಮಾರ್, ಮಲ್ಲಾಪುರ ತಿಪ್ಪೇಸ್ವಾಮಿ, ಎಚ್ ವೀರೇಶ್ ಹಾಗೂ ಮಾಜಿ ಸೈನಿಕರಾದ ರಮೇಶ್ ಇದ್ದರು. ವರದಿ ರಾಘವೇಂದ್ರ ಸಾಲುಮನಿ, ಕೂಡ್ಲಿಗಿ.
ನಿನ್ನೆ ತಾನೇ ಹೈದರಾಬಾದ್ ಮೂಲದ ರಾಮೋಜಿ ರಾವ್, ಅಂದರೆ ಅವರು ರಾಮೋಜಿ ಫಿಲ್ಮ್ ಸಿಟಿಯನ್ನು ಹುಟ್ಟಾಕಿರ್ತಕ್ಕಂಥವ್ರು. ಅದಕ್ಕಿಂತ ಹೆಚ್ಚಾಗಿ ಮಾಧ್ಯಮ ಕ್ಷೇತ್ರದಲ್ಲಿ ಅವರದೇ ಆಗಿರ್ತಕ್ಕಂಥ ಒಂದು ಛಾಪನ್ನು ಮೂಡಿಸ್ತಾ ಇರ್ತಕ್ಕ ಮೂಡಿಸಿರ್ತಕ್ಕಂಥ ವ್ಯಕ್ತಿಗಳು ಅವರು. ಮಹಾನ್ ಪತ್ರ ಹಿರಿಯ ಪತ್ರಕರ್ತರು ಅವರು. ಇ ಟಿ ವಿ ಮಾಧ್ಯಮವನ್ನು ಹುಟ್ಟಾಕಿದರು ಮತ್ತು ಈನಾಡು ಪತ್ರಿಕಾ ಒಂದು ಮಾಧ್ಯಮವನ್ನು ಮತ್ತು ಪತ್ರಿಕೆಯನ್ನು ಕೂಡ ಹುಟ್ಟಾಕಿದರು. ಅದ್ರ ಜೊತೆಗೆ ಮಾಧ್ಯಮ ಕ್ಷೇತ್ರಗಳಲ್ಲಿ ಅತಿ ಹೆಚ್ಚಾಗಿ ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಚಟುವಟಿಕೆಯಿಂದ ಗುರುತಿಸಿ ಗುರುತಿಸಿಕೊಂಡಿರುವ ಏಕೈಕ ಹಿರಿಯ ಪತ್ರಕರ್ತರಾಗಿದ್ದರು ರಾಮೋಜಿ ರಾವ್ ಅವರು.
ಅವರು ನಮ್ಮ ಈ ಇಹಲೋಕವನ್ನು ನಿನ್ನೆ ಶನಿವಾರ ಆ, ತ್ಯಜಿಸಿದ್ದಾರೆ. ಅದು ನಮ್ಮ ಪತ್ರಿಕಾ ರಂಗಕ್ಕೆ ತುಂಬಲಾರದ ನಷ್ಟ ಆಗಿದೆ. ಅವರಿಗೆ ನಾವು ಈ ಮೂಲಕ ಅವರ ಒಂದು ಅಗಲಿಕೆಯ ಸಂತಾಪವನ್ನು ವ್ಯಕ್ತಪಡಿಸುವ ಮೂಲಕ, ಮೌನಾಚರಣೆ ಆಚರಣೆ ಮಾಡುವ ಮೂಲಕ ಅವರಿಗೆ ಆತ್ಮಕ್ಕೆ ಶಾಂತಿ ಕೋರಿ ನಾವು ಒಂದು ನಿಮಿಷದ ಕಾಲ ಮೌನಾಚರಣೆಯನ್ನು ಮಾಡೋಣ. ಧನ್ಯವಾದಗಳು.